ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಏನು ಭಾರತ ಅಮೆರಿಕ ಒಪ್ಪಂದ ವಾಣಿಜ್ಯ ಒಪ್ಪಂದವನ್ನ ಮಾಡಿಕೊಂಡಿದೆ, ಅದನ್ನ ವಿರೋಧಿಸಿ ನಾವು ಇವತ್ತು ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ನಾವು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ ಎಪ್ಪತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರ ವತಿಯಿಂದ ಈ ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ಏನಾಗಿದೆ ಅಂದ್ರೆ, ಈಗ ನೀವೇ ನೋಡ್ತಾ ಇದ್ದೀರಾ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ತಮ್ಮದೇ ಆದಂತ ಆಡಳಿತವನ್ನ ಜನರ ಮೇಲೆ ಆ, ಏನು ಒತ್ತಡವನ್ನ ಹಾಕ್ತಾ ಇದೆ. ಅದು ವಾಣಿಜ್ಯ ಒಪ್ಪಂದ ಯಾವ ತರ ಮಾಡಿದೆ ಅಂದ್ರೆ, ಅಮೆರಿಕಾದಿಂದ ನಾವು ಖರೀದಿ ಮಾಡಿದಂತ ವಸ್ತುಗಳಿಗೆ ನಾವು ಹದಿನೆಂಟು ಪರ್ಸೆಂಟ್ ಸುಂಕವನ್ನ ಕೊಡ್ಬೇಕು. ನಾವ್ಯಾಕೆ ಕೊಡ್ಬೇಕು? ಅದೇ ರೀತಿ ನಮ್ಮ ಇಲ್ಲಿ ರೈತರು ಬೆಳೆದಂತ ಆಯ್ತು, ಸಣ್ಣ ಕೈಗಾರಿಕೆಗಳಲ್ಲಿ ಉತ್ಪಾದಿಸಿದಂತ ವಸ್ತು ವಸ್ತುಗಳಿಗೆ ನಾವು ಜೀರೋ ಪರ್ಸೆಂಟ್ ನಲ್ಲಿ ಅವ್ರಿಗೆ ಮಾರಾಟ ಮಾಡ್ಬೇಕಂತೆ. ಯಾಕೆ ಯಾಕೆ ಮಾಡ್ಬೇಕು? ನಮ್ಮ ಭಾರತ ದೇಶದಲ್ಲಿ ದುಡಿದಂತಹ ರೈತರಾಯ್ತು, ಏನು ಕೈಗಾರಿಕೋದ್ಯಮಿಗಳಾಯ್ತು, ಇವರು ಕಷ್ಟಪಡದೆ ವಸ್ತುಗಳು ರೆಡಿ ಆಗ್ತಾವ, ಬೆಳೆಗಳು ಬರ್ತಾವ. ಬಿಸಿಲಲ್ಲಿ ಬೆವರು ಸುರಿಸಿ ದುಡ್ದಾಗ ಆ, ಒಂದು ಬೆಳೆ ಬೆಳಿಲಾಗ್ತದೆ ಬೆಳೆಯಲಾಗ್ತಾ ರೈತರು ಈ ದೇಶದ ಬೆನ್ನೆಲುಬು. ಅದ್ ಆದ್ರೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯವರು ಇದನ್ನ ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಕೊಳ್ತೀನಿ ನಾನು. ಮೊನ್ನೆ ಸಂಸತ್ನಲ್ಲಿ ಇದೇ ಪ್ರಶ್ನೆನ ಕೇಳ್ಲಿಕ್ಕಂತ ನಮ್ಮ ಮಹಿಳಾ ಸಂಸದರು ಎದ್ದಾಗ ಆ, ಏನು ಒಂಥರ ಉತ್ತರ ಕುಮಾರ ಓಡ್ ಹೋಗ್ತಾರೆ ನೋಡಿ, ಆ ತರ ಓಡ್ ಹೋಗ್ಬಿಟ್ರು. ಅವರು ಹೇಳ್ಬೇಕಿತ್ತು, ಏನು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡ್ಬೇಕಿತ್ತು, ಯಾಕೆ ಈ ರೀತಿ ಮಾಡ್ಬೇಕಿತ್ತು? ಈಗ ಎಲ್ಲ ಕೂಡ್ತಾರೆ, ಯಾವಾಗಾದ್ರೂ ನಿಮ್ ಎದುರುಗಡೆ ಬಂದು ಮಾತಾಡಿದಾರ? ಮೋದಿ ಅವ್ರು ಒಂದ್ಸಲ ಆದ್ರೂ ಬಂದು ನಿಮ್ ಎದುರುಗಡೆ ಕೂತಿದಾರ? ಇಲ್ಲ, ಅವ್ರು ಕೂಡೋದಿಲ್ಲ. ಎಲ್ಲ ಬೇರೆ ಕಡೆ ಹೇಳ್ತಾರೆ, ನಾನು ಅದು ಮಾಡ್ತೀನಿ, ಮೇಕ್ ಇನ್ ಇಂಡಿಯಾ ಮಾಡ್ತೀನಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಆದ್ರೆ ಏನು ಮಾಡ್ತಾ ಇಲ್ಲ. ಮೋದಿಜಿ ಅವರು ಒಬ್ಬರದೇ ಒಬ್ರದ್ದು ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವಿವತ್ತು ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಮೇಲೆ ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವರ ಆದೇಶದಂತೆ ನಾವಿವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿಕೆ ಬಯಸ್ತೇನೆ. ನನ್ನ ಹೆಸರು ಶ್ರೀಮತಿ ಗೌರಮ್ಮ ಬಲೋಗಿ ಅಂತ, ಧಾರವಾಡ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ.
ಅಲ್ಲೆಲ್ಲೆಲ್ಲೆಲ್ಲೆಲ್ಲ ಜಂಬಕ್ವಚ್ಚಿದ ಉತ್ತರ ಕುಮಾರ, ರಣರಂಗವನ್ನು ಬಿಟ್ಟು ಹೇಡಿಯಂತೆ ಓಡಿ ಹೋಗುತ್ತಿದ್ದೀಯಾ ಅಂಥೇಳಿ ಮಹಾಭಾರತದ ಮಹಾಯುದ್ಧದಾಗ ಶಿಖಂಡಿಯವರು ಓಡಿ ಹೋಗ್ತಾರೆ. ಅವಾಗ ಈ ಸನ್ನಿವೇಶ ಇರ್ತೈತೆ. ಹಂಗೆ ಇವತ್ತು ಲೋಕಸಭಾ ಸದಸ್ಯ ಒಳಗೆ ಮಾನ್ಯ ಪ್ರಧಾನಮಂತ್ರಿಯವರು ಲೋಕಸಭಾ ಅಧಿವೇಶನ ಬಿಟ್ಟು ಓಡುವಂಥ ಪರಿಸ್ಥಿತಿ ಐತಿ. ಯಾಕಪ್ಪ ಅಂತಂದ್ರೆ ಮಹಿಳೆಯರಿಗೆ ಅವಮಾನ ಮಾಡತ್ತಾರ. ಅವ್ರು ಲೋಕಸಭಾ ಸದಸ್ಯರೊಳಗೆ ಅವ್ರ ಮ್ಯಾಗ ಹಲ್ಲೆ ಆಕೈತಿ, ಅದಾಕೈತಿ ಅಂತ ಹೇಳಾಕತ್ತಾರ. ಆದ್ರೆ ಲೋಕಸಭಾ ಸದಸ್ಯರೊಳಗೆ ಯಾರು ಹಲ್ಲೆ ಮಾಡ್ತಾರಂದ್ರೆ ಮಹಿಳೆ ಎಂ ಪಿಗಳೇ ಹಲ್ಲೆ ಮಾಡ್ತಾರೆ ಅಂತ ಹೇಳಾಕತ್ತಾರ. ಮಹಿಳೆ ಎಂ ಪಿ ಮಹಿಳೆ ಹಲ್ಲೆ ಹೆಂಗೆ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಅವ್ರ ಕಡೆ ಎಲ್ಲ ಚೆಕ್ ಮಾಡೇ ಬಿಡ್ತಾರೆ ಒಳಗೆ. ಆದರೂ ಹೆಂಗೆ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಹಲ್ಲೆ ಕಡಿತಾರಂತ ಹೇಳುವಂಥ ಒಂದು ಅಸಮಂಜಸ ಆದಂಥ ಕಾರಣ ಕೊಟ್ಟ ಇವತ್ತು ನರೇಂದ್ರ ಮೋದಿಯವರು ಮಾನ್ಯ ಶ್ರೀ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರಿಗೆ ಹೆದರಿ ಓಡಿ ಹೊಂಟಾರ ಅಂತಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕಂತಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ ಇವತ್ತು ಇವತ್ತಿನ ಹೋರಾಟ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ವಾಣಿಜ್ಯ ಒಪ್ಪಂದ ಇವತ್ತು ಏನಾಗ್ಬಿಡತ್ತಂದ್ರೆ ನಮ್ಮ ಭಾರತದ ರೈತರಿಗೆ ಏನು ಮಾಡಾಕತ್ತಾರ ಇವರು, ಆ ಭಾರತದ ಮಾ ರೈತರಿಗೆ ಭಾಳ ದೊಡ್ಡ ಪ್ರಮಾಣದ ನುಕ್ಸಾನ್ ಮಾಡಾಕತ್ತಾರೆ. ಯಾಕಂದ್ರೆ ನಾವು ಮಾರಿದಂಥದ್ದು ಅಮೇರಿಕಾ ಕಳ್ಸಿದ್ರೆ ಜೀರೋ ಪರ್ಸೆಂಟ್ ಟ್ಯಾಕ್ಸ್ ಅಂತ, ಅವರು ಬೆಳೆದಂಥ ಬೆಳೆಗಳನ್ನ ಬಾ ಇಂಡಿಯಾಗೆ ತಂದ್ವಿ ಅಂದ್ರೆ ಅದಕ್ಕೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅಂತ. ಇದನ್ನು ಐವತ್ತು ಪರ್ಸೆಂಟ್ ಇತ್ತು, ಅದು ಏನೇನೋ ಒಪ್ಪಂದ ಮಾಡ್ಕೊಂಡು ಇವತ್ತು ಬರೀ ಹದಿನೆಂಟು ಪರ್ಸೆಂಟಿಗೆ ತಂದಿಟ್ಟಾರೆ. ಅದು ಹದಿನೆಂಟು ಪರ್ಸೆಂಟಿಗೆ ಯಾಕೆ ತಂತಾರಂದ್ರೆ ಯಾವುದೋ ಫೈಲ್ಸ್ ಬಂದೈತಲ್ಲ, ಆ ಫೈಲ್ಸ್ ವಿಷಯ ನನ್ನ ಕಡೆ ಐತೆ ಮಗನ, ಇಲ್ಲ ಅಂದ್ರೆ ನಿನ್ನ ಎಲ್ಲ ಬಿಡುಗಡೆ ಮಾಡ್ತೀನಿ, ನಿನ್ನ ರಾಜಕೀಯ ಜೀವನನ ಹಾಳು ಮಾಡ್ತೇನೆ ಅಂತ ಟ್ರಂಪ್ ಅವರು ಧಮಕಿ ಕೊಟ್ರೆ ಅದಕ್ಕೆ ಇವತ್ತು ಇವರು ಅದಕ್ಕೆ ಒಪ್ಕೊಂಡ್ರು. ಅದಕ್ಕೆ ದಯವಿಟ್ಟು ಸಮಸ್ತ ಭಾರತ ದೇಶದ ಜನತೆ, ಎಲ್ಲ ಜನತೆ, ಜಾತಿ ಭೇದ ಪಕ್ಷ ಭೇದ ಎಲ್ಲ ಮರೆತು ಇವತ್ತೇನಾರ ನೀವು ಹೋರಾಟ ಮಾಡ್ಲಿಂದ ಮುಂದೊಂದು ದಿನದಾಗ ನೀವೆಲ್ಲರೂ ಗುಲಾಮರಾಕ್ಕಿರ ಅಂತ ಹೇಳಕ್ ಬಿಡ್ತೇನೆ. ಯಾಕಂದ್ರೆ ಎಪ್ಪತ್ತ ಏಳು ವರ್ಷ ಈಗ ನಾವು ಸ್ವತಂತ್ರ ತೊಗೊಂಡೆ ನಮ್ಮನ್ನ ಜೀವನದಾಗ ನಮ್ಮನ್ನ ಆಳಿಸಿ ಆಳಿಸ್ಕೊಂಡ ರೂಢ ಐತೆ ಕಾಣಿಸ್ತದೆ ನಮಗೆ. ಇವತ್ತು ಅವ್ರು ಕೂಡ ನಮ್ಮನ್ನ ಇನ್ನು ಮುಂದಾದ್ರೂ ನಿಮ್ಮನ್ನ ಏನತ್ತಲ್ಲ, ಹಿಂದೂ ನಾವೆಲ್ಲ ಒಂದು, ನಾವೆಲ್ಲ ಬಂದು, ಇದು ಬರೀ ಎದಕ್ಕೆ ಹೇಳಿದೆ ನಿಮ್ಮ ಸೀಟಿಗೋಸ್ಕರ. ಇದ್ರಾಗ ನಾನು ಹಿಂದೂನ ಛತ್ರಪತಿ ಶಿವಾಜಿ ಮಹಾರಾಜ ತಿಲಕ ಹಾಕೊಂಡು ಅಡ್ಡಾಡ್ತೇನೆ ನಾನು. ಆದರೆ ಇವತ್ತು ನಾವೆಲ್ಲ ಹಿಂದೂಗಳಿಗೆ ಇವತ್ತು ಕಾಂಗ್ರೆಸ್ ಅನ್ನೋಂಥ ಲೇಬಲ್ ಕಟ್ಟಿ ಕಾಸು ನಮ್ಮನ್ನ ಡಿವೈಡ್ ಮಾಡಿ ಹಾಳಾಗತ್ತಾರ. ದಯವಿಟ್ಟು ಹಿಂದಕ್ಕೂ ಹಂಗೆ ಮಾಡಿದ್ರು, ಇವತ್ತು ಹಂಗೆ ಮಾಡತ್ತಾರ. ದಯವಿಟ್ಟು ಮಾನ್ಯ ಮೋದಿಜಿಯವರ ಈ ಒಪ್ಪಂದವನ್ನು ಕೂಡಲೇ ರದ್ದು ಮಾಡಬೇಕು ಮತ್ತು ರೈತರಿಗೆ ಆಗುವಂಥ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ಹೇಳಕ್ಕೆ ಇಚ್ಛೆಪಡ್ತೇನೆ.